ಹಾಯ್ ಫ್ರೆಂಡ್ಸ್, ನಿಮಗೆಲ್ಲರಿಗೂ Sushma kutumba ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ನೀವು ಮೊಬೈಲ್ ಫೋನನ್ನು ಬೇರೆಯವ್ರಿಗೆ ಕೊಡ್ತಾ ಇದ್ದೀರಾ, ಅದರಿಂದ ನೋಡಿ ಎಷ್ಟು ಅನಾಹುತಗಳು ಸಂಭವಿಸ್ತವೆ ಅಂತ. ನೀವು ಇನ್ನೊಬ್ಬರನ್ನ ನಂಬಿಕೊಂಡು ನಮ್ಮ ಮೊಬೈಲ್ನ ಬೇರೆಯವ್ರಿಗೆ ಕೊಡ್ತೀರಿ, ಇದರಿಂದ ಏನೇನೆಲ್ಲ ಉಪ್ ನಮಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ನೇಕೆ ತಡ ಮಾಡೋಣ, ನೋಡಿ ನಮ್ಮ ಮೊಬೈಲನ್ನು ಬೇರೆಯವ್ರಿಗೆ ಕೊಡೋದ್ರಿಂದ ಏನೆಲ್ಲ ಅನಾಹುತಗಳು ಆಗುತ್ತವೆ ಅಂತ ಈ ವಿಡಿಯೋ ಮೂಲಕ ನಾನು ತಿಳಿಸ್ಕೊಡೋಕ್ಕೆ ಹೊರಟಿದ್ದೀನಿ ಫ್ರೆಂಡ್ಸ್. ನೋಡಿ, ನಮ್ಮ ಮೊಬೈಲ್ ಫೋನನ್ನು ಬೇರೆಯವ್ರಿಗೆ ಕೊಟ್ಟರೆ ಅದರಲ್ಲಿರೋಂತಹ ಇನ್ಫಾರ್ಮೇಷನನ್ನು ಕದಿಯೋ ಸಾಧ್ಯತೆಯೂ ಸಹ ಇರುತ್ತವೆ. ನೋಡಿ, ಮೊದಲನೇದಾಗಿ ವೈಯಕ್ತಿಕ ಮಾಹಿತಿ ಲೀಕ್ ಆಗೋದಂತೂ ಖಂಡಿತ ನಿಜ ಫ್ರೆಂಡ್ಸ್. ಕೆಲವೊಂದು ಸರಿ ಫೋಟೋಗಳು ಹಾಗೂ ಮೆಸೇಜ್ಗಳನ್ನು ಮತ್ತು ಬ್ರೌಸಿಂಗ್ ಹಿಸ್ಟ್ರಿ, ಇನ್ನೂ ಹಲವಾರು ಮೆಸೇಜ್ಗಳು ಇರ್ತವೆ. ಇವುಗಳನ್ನೆಲ್ಲ ಅವರು ಕಾಪಿ ಮಾಡಿ ಮಿಸ್ಯೂಸ್ ಮಾಡ್ಬೋದು. ಹಾಗೆಯೇ ಪಾಸ್ವರ್ಡ್ಗಳು ಸಹ ಇರ್ತವೆ, ಯು ಪಿ ಐ ಪಿನ್ಗಳು ಸಹ ಇರ್ತವೆ. ನಾವು ಯಾವಾಗಲೂ ಜ್ಞಾಪಕದಲ್ಲೇ ಇಟ್ಕೊಂಡಿರ್ತೀವ ಎಲ್ಲನೂ. ದೇವ್ರು ಕೊಟ್ಟು ಇರೋ ಅಂತಹ ಸಾಮಾನ್ಯವಾದ ಎಲ್ಲರಿಗೂ ಕೊಡಲೇಬೇಕಾದಂತಹ ಇರಲೇಬೇಕಾದಂತಹ ಒಂದೇ ಒಂದು ನೆನಪಿನ ಶಕ್ತಿ ಕ್ಷೀಣಿಸೋದು, ಎಲ್ಲರೂ ಜ್ಞಾಪಕದಲ್ಲಿ ಇಟ್ಕೊಳ್ಳೋಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ನಾವು ಒ ಟಿ ಪಿಗಳನ್ನ ಮತ್ತು ಯು ಪಿ ಐ ನಂಬರ್ಗಳನ್ನ, ಪಿನ್ ನಂಬರ್ಗಳನ್ನ ನಾವು ಸೇವ್ ಮಾಡಿ ಇಟ್ಕೊಂಡೇ ಇರ್ತೀವಿ. ಇದನ್ನು ಅವರು ಹ್ಯಾಕ್ ಮಾಡ್ಬೋದು ಫ್ರೆಂಡ್ಸ್. ಅದಕ್ಕೆ ನೀವು ಯಾರ ಹತ್ರನೂ ಮೊಬೈಲನ್ನು ಕೊಡೋಕೆ ಹೋಗಬೇಡಿ. ನೋಡಿ, ಅದಲ್ಲದೆ ನಮ್ಮ ಗ್ಯಾಲರಿನಲ್ಲಿರೋಂಥ ಫೋಟೋಗಳು ಮತ್ತು ವೀಡಿಯೋಸ್ಗಳನ್ನು ಸ್ಕ್ರೀನ್ಶಾಟ್ ತೆಗೆದು ಅವರು ಶೇರ್ ಮಾಡೋ ಪ್ರಮೇಯನೂ ಸಹ ಇರ್ತವೆ. ಇಷ್ಟೇ ಅಲ್ಲ ಫ್ರೆಂಡ್ಸ್, ನಮ್ಮ ಗ್ಯಾಲರಿನಲ್ಲಿ ಇರೋಂಥ ಫೋಟೋಸ್ಗಳನ್ನ ಸ್ಕ್ರೀನ್ಶಾಟ್ ತೆಗೆದು ಅವರು ಬೇರೆ ಕಡೆ ಸೆಂಡ್ ಮಾಡೋ ಅಂತಹ ಅವಕಾಶವೂ ಸಹ ಇರ್ತವೆ. ಹಾಗಾಗಿ ಎಚ್ಚರಿಕೆ, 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 ಯಾರಿಗೂ ನಿಮ್ಮ ಮೊಬೈಲನ್ನು ಕೊಡೋಕೆ ಹೋಗಬೇಡಿ. ಇಷ್ಟೇ ಅಲ್ಲದೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ವಾಟ್ಸಪ್ ಮತ್ತು ಟೆಲಿಗ್ರಾಮ್ ಖಾತೆಗಳನ್ನು ತೆರೆದು ತಪ್ಪು ಸಂದೇಶಗಳನ್ನು ಸಹ ಅವರು ಕಳಿಸ್ಬೋದು. ಇದರಿಂದ ನಮಗೆ ದೊಡ್ಡ ತಲೆನೋವನ್ನು ಸಹ ಸೃಷ್ಟಿಸ್ಬೋದು. ನೋಡಿ, ಇದೇ ಎಲ್ಲ ಮೇನ್ ಇಂಪಾರ್ಟೆಂಟ್ ಅಂದರೆ ನಾವು ಎಲ್ಲ ಫೋನ್ಪೇ, ಗೂಗಲ್ ಪೇ ಮತ್ತು ಪೇಟಿಎಮ್ ಮುಂತಾದವುಗಳನ್ನು ಸಹ ನಾವು ಅಪ್ಲಿಕೇಶನ್ನ ಡೌನ್ಲೋಡ್ ಮಾಡ್ಕೊಂಡಿರ್ತೀವಿ. ಅದರಲ್ಲೂ ಸಹ ಅವರು ತುಂಬ ಈಸಿಯಾಗಿ ಟ್ರ್ಯಾಕ್ ಮಾಡಿಕೊಂಡು ನಮ್ಮ ಖಾತೆಗೆ ಕನ್ನ ಹಾಕೋದಂತೂ ಗ್ಯಾರಂಟಿ. ಎಚ್ಚರ ವಹಿಸಿರಿ, ನಿಮ್ಮ ಮೊಬೈಲನ್ನು ನೀವು ಸೇಫಾಗಿ ಇಟ್ಟುಕೊಳ್ಳಿ. ಇಷ್ಟೇ ಅಲ್ಲ, ನಿಮ್ಮ ಯಾರಾದರೂ ಅಪರಿಚಿತರಿಗೆ ಕರೆ ಮಾಡಿದರೆ ಇದು ನಿಮ್ಮ ವ್ಯಕ್ತಿತ್ವದ ಮೇಲೆ ದುಷ್ಪರಿಣಾಮ ಸಹ ಬೀರಬಹುದು. ಕೆಲವೊಂದು ಸಾರಿ ತಪ್ಪು ತಪ್ಪಾಗಿ ನಿಮ್ಮನ್ನು ಭಾವಿಸಬಹುದು. ಎಚ್ಚರ ವಹಿಸಿರಿ.
ಇದೇ ಥರ ನೀವು ಬಿಸ್ನೆಸ್ ಮ್ಯಾನ್ ಆಗಿದ್ದರೆ ಈ ಫೈಲ್ಸ್ಗಳನ್ನೆಲ್ಲ ಡೌನ್ಲೋಡ್ ಮಾಡ್ಕೊಂಡು ಇಟ್ಕೊಂಡಿರ್ತೀರ, ಅವೆಲ್ಲನೂ ಸಹ ಅವರು ಟ್ರ್ಯಾಕ್ ಮಾಡ್ಕೋಬೋದು. ಮತ್ತು ನಿಮ್ಮ ಪ್ರೀವಿಯಸ್ ಯೂಸೇಜ್ ಹಿಸ್ಟ್ರಿನೂ ಸಹ ಮಿಸ್ಯೂಸ್ ಆಗ್ಬೋದು. ಇದರಿಂದ ನಿಮ್ಮ ಪ್ರೊಫೈಲ್ಗೆ ಹೊಡೆತ ಅಂತೂ ಬೀಳೋದು ಗ್ಯಾರಂಟಿ. ಇಷ್ಟೇ ಅಲ್ಲ, ನೀವು ಎಲ್ಲೆಲ್ಲಿ ಹೋಗ್ತಿದ್ದೀರಾ, ಏನು ಮಾಡ್ತಿದ್ದೀರಾ ಅಂತ ಏನಾದರೂ ಲೊಕೇಶನ್ನ ಆನ್ ಮಾಡಿದ್ರೆ ನಿಮ್ಮ ಮೊಬೈಲಲ್ಲಿ ಲೈವ್ ಲೊಕೇಶನ್ ಅಂತ ಇದ್ದೇ ಇರುತ್ತೆ. ಅದು ನಿಮ್ಮ ಹಿಸ್ಟ್ರಿನೇ ಸಹ ಜಾಲಾಡಿಬಿಡುತ್ತೆ. ಇದರಿಂದ ನೀವು ಎಚ್ಚರ ವಹಿಸಿ. ಹಾಗೆಯೇ ನಿಮ್ಮ ಮೊಬೈಲನ್ನು ಯಾರಾರ ಬಳಸಿ ಕಾನೂನು ಬಾಹ್ಯ ಕೆಲಸಗಳನ್ನು ಮಾಡಿದರೆ ಅದು ನಿಮ್ಮ ಮೇಲೆ ಅನುಮಾನಕ್ಕೆ ಎಡೆ ಮಾಡಿಕೊಡುತ್ತದೆ. ಜಾಗೃತೆಯಾಗಿರಿ, ಸುರಕ್ಷಿತ ಜೀವನ ಮಾಡಿ. ಹಾಗಿದ್ದರೆ ನಾವು ಬೇರೆಯವ್ರಿಗೆ ಮೊಬೈಲು ಕೊಡಲೇಬಾರ್ದು ಅಂತ ಅಲ್ಲ, ಕೊಡೋಕ್ಕೂ ಮುಂಚೆ ನಿಗಾ ವಹಿಸಬೇಕು. ಏನೇನು ಉಪಾಯಗಳನ್ನ ಮಾಡಬೇಕು ಅಂತಂದರೆ, ಫೋನಲ್ಲಿ ನಾವು ಪಾಸ್ವರ್ಡ್ಗಳನ್ನ ಇಟ್ಕೋಬೇಕು, ಫಿಂಗರ್ ಪ್ರಿಂಟ್ನ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಹಾಗೆ ಅಪ್ಲಿಕೇಶನ್ಗಳಿಗೆ ಲಾಕ್ಗಳನ್ನ ಇಟ್ಕೋಬೇಕು, ಮತ್ತು ಗ್ಯಾಲರಿಯ ಸೆನ್ಸಿಟಿವ್ ಫೈಲ್ಗಳನ್ನು ಹೈಡ್ ಮಾಡಬೇಕು, ಮತ್ತು ಲಾಕ್ ಸ್ಕ್ರೀನ್ಗಳಲ್ಲಿ ಒ ಟಿ ಪಿ ಅಥವಾ ನೋಟಿಫಿಕೇಷನ್ ಪ್ರಿವ್ಯೂ ಬರದಂತೆ ನಾವು ತಪ್ಪಿಸ್ಬೇಕು. ನೋಡಿ ಫ್ರೆಂಡ್ಸ್, ನಿಮ್ಮ ಮೊಬೈಲು ಅಂದರೆ ನಿಮಗೆ ಡಿಜಿಟಲ್ ಜೀವನ. ಇದನ್ನು ಇತರರಿಗೆ ಕೊಡುವ ಮೊದಲು ನೂರು ಬಾರಿ ಯೋಚಿಸಿ, ಸಾವಿರ ಬಾರಿ ಯೋಚಿಸಿ. ಈ ಮಾಹಿತಿ ಉಪಯೋಗವಾಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ನಮ್ಮ ಜೊತೆ ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್, ಹೊಸ ವಿಡಿಯೋದೊಂದಿಗೆ, ಹೊಸ ಇನ್ಫಾರ್ಮೇಷನ್ನೊಂದಿಗೆ. ಬಾಯ್.